ಹಾಂ, ಸೊ ವೀಕ್ಷಕರೇ, ಇವಾಗ ಸುಸ್ತಾಗಿ ಕೂತ್ಕೊಂಡಿದ್ದೀರಿ ಇಬ್ಬರು. ಸೊ ಇವಾಗ ಏನಿಲ್ಲ, ಕೆಲವೊಂದು ಡೌಟ್ಸ್ ಇದೆ ಎಲ್ಲರಿಗೂ.
ಡೌಟ್ಸ್.
ಸೊ ಅದನ್ನು ಡಿಸ್ಕಸ್ ಮಾಡೋಣ ಅಂತ. ಇವಾಗ ರೋಟೋವೇಟ್ರ್ ಆಗ್ತಾಯಿದೆ, ನೀವು ನೋಡ್ಬೋದು. ಇವಾಗ ಏನು ವಿಡಿಯೋ ಮಾಡಿದ್ದೀರಿ, ಸೆಣಬು ಮತ್ತು ಡಯಂಚ ರೋಟೋವೇಟ್ರ್ ಆಗ್ತಾಯಿದೆ. ಇಲ್ಲಿ ಕೆಲವೊಂದು ಪ್ರಶ್ನೆಗಳು, ಡೌಟ್ಸ್ ಇರುತ್ತೆ ಎಲ್ಲರಿಗೂ. ಹೇಳಿ ಸರ್,
ಹ್ಞೂ ಈಗ ನಾನು ಒಬ್ಬ ರೈತನಾಗಿ ಕೇಳ್ತಾ ಇದ್ದೀನಿ ಇವಾಗ.
ಹೇಳಿ.
ಈಗ ನಾನು ಸೆಂಬ ಮತ್ತು ಡಯಾಂಚ ಬಿತ್ತಿದ್ದೀನಲ್ಲ, ಎಷ್ಟು ದಿನಗಳ ನಂತರ ಇದನ್ನು ರೋಟಾವೇಟ್ರ್ ಹೊಡಿಬೇಕು?
ಹ್ಞೂ ಅದೇ ನಾವು ಹೇಳ್ದಂಗೆ ಇವಾಗ ನಲ್ವತ್ತೈದು ದಿನ ಬಿಡಬೇಕು.
ಹ್ಞೂ
ಸೊ ನಲ್ವತ್ತೈದು ದಿನವೇ ಬಿಡಬೇಕು ಅಂತ ರೂಲ್ಸು ಏನಿಲ್ಲ. ನಲ್ವತ್ತೈದು ದಿನದಲ್ಲಿ ಹೂವು ಆದಾಗ ನಾವು ರೋಟೋವೇಟ್ರ್ ಹೊಡಿಬೇಕು.
ಸರಿ.
ಸೊ ಹೂವು ಆದಾಗ ಏನಕ್ಕೆ ಹೊಡಿಬೇಕು ಅಂದರೆ, ನೀವು ಹೂವು ಆಗೋ ಅಷ್ಟರಲ್ಲಿ ನಮಗೆ ಬೇರಲ್ಲಿ ಏನು ನಾಡ್ಯೂಲ್ಸು ಗಂಟು ತೋರಿಸಿದ್ದೀನಿ ನಿಮಗೆ, ರೈಸೋಬಿಯಮ್ಮು ಆಮೇಲೆ ಇದು ಫಿಕ್ಸ್ ಮಾಡುತ್ತೆ ಅಂತ ಹೇಳಿದ್ದೀನಲ್ಲ, ನೈಟ್ರೋಜನ್ನು.
ಹೌದು, ನೈಟ್ರೋಜನ್ ಫಿಕ್ಸ್ ಮಾಡೋದು ಮೈಕ್ರೋ.
ಸೊ ಆ ನೈಟ್ರೋಜನ್ ಫಿಕ್ಸ್ ಮಾಡೋ ಅಂಥ ಮೈಕ್ರೋಬ್ಸು, ಬ್ಯಾಕ್ಟೀರಿಯಾನು, ರೈಸೋಬಿಯಮ್ ಅನ್ನೋದು ಬಂದಿರುತ್ತೆ. ಸೊ ಆ ಬಲ್ಯ ಸ್ಟೇಜಿಗೆ ನಿಮಗೆ ನಲ್ವತ್ತೈದು ದಿನ ಆಗುತ್ತೆ ಅಂತ ಅದು ಉದ್ದೇಶ.
ಸರಿ ಸರಿ ಸರಿ.
ಸೊ ಫ್ಲವರಿಂಗ್ ಆದಾಗ ನೀವು ಸ್ಟಾರ್ಟ್ ಮಾಡಬೇಕು.
ಹ್ಞೂ
ಫ್ಲವರಿಂಗ್ ಆಗಿ ಇವಾಗ ಎಷ್ಟೊಂದು ಸತಿ ಏನಾಗುತ್ತೆ, ಒಂದೊಂದು ಸತಿ ಬರೀ ನಾಲ್ಕು ಅಡಿ ಬೆಳೆದಿರುತ್ತೆ, ಐದು ಅಡಿ ಆರು ಅಡಿ ಬೆಳೆದಿರಲ್ಲ.
ಹೌದು.
ಇನ್ನೂ ಒಂದು ಹತ್ತು ದಿನ ಹೆಚ್ಚು ಕಮ್ಮಿ ಬಿಡ್ಬೋದು.
ಓಕೆ.
ಒಂದೇ ಕಾರಣ ಇರಲ್ಲ, ಇವಾಗ ಮಳೆ ಜಾಸ್ತಿ ಆಗಿರುತ್ತೆ, ಟ್ರ್ಯಾಕ್ಟ್ರು ಬರೋಲ್ಲ ಒಳಗಡೆ. ಅವಾಗ ಏನಾಗುತ್ತೆ, ಹೆಚ್ಚು ಕಮ್ಮಿ ಹತ್ತು ದಿನ ಹಿಂದೆ ಮುಂದೆ ಏನು ತೊಂದರೆ ಇಲ್ಲ, ಮಾಡ್ಬೋದು.
ಬೈ ಮಿಸ್ ಏನಾದರೂ ತುಂಬ ದಿನ ಬಿಟ್ಟರೆ
ತುಂಬ ದಿನ ಬಿಟ್ಟರೆ ಆಪ್ಷನ್ ಇಲ್ಲ. ಯಾಕಂದರೆ ಇವಾಗ ನೋಡಿ, ಉದ್ದೇಶ ಏನಂದರೆ ಕಾಳು ಯಾವುದೇ ಒಂದು ಗಿಡ ಅದು ಫ್ಲವರಿಂಗ್ ಸ್ಟೇಜ್ ಆದಮೇಲೆ ಅದಕ್ಕೆ ಬೇಕಾಗಿರೋದು ಪೊಟ್ಯಾಷ್ ಅಂಶ. ಸೊ ಏನಾಗುತ್ತೆ ಆವಾಗ ನಮ್ಮ ಭೂಮಿಲಿರೋ ಅಂಥ ಪೊಟ್ಯಾಶ್ನೆಲ್ಲ ಅದು ತೊಗೊಂಡಿರುತ್ತೆ, ಯಾಕಂದರೆ ಅದು ಕಾಯಿ ಮಾಡಬೇಕಲ್ಲ.
ಬೇಕಲೇಬೇಕು.
ಸೊ ಎನಿ ಪ್ಲ್ಯಾಂಟ್ ಅದು ಕಾಯಿ ಮಾಡೋಕ್ಕೆ, ಫ್ರೂಟ್ ಮಾಡೋಕ್ಕೆ ಬೇಕಾಗಿರೋದು ಪೊಟ್ಯಾಷ್ ಅಂಶ. ಸೊ ಭೂಮಿಲಿರೋ ಪೊಟ್ಯಾಶ್ ಎಲ್ಲ ತೊಗೊಂಡಿರುತ್ತೆ. ಸೊ ಹಾಗಾಗಿ ಅದು ತ ನಮಗೇನು ಪೊಟ್ಯಾಶ್ ಬೇಡ, ಬಾಳೆ ಬೆಳೆಯುವಾಗ ನಮಗೆ ಪೊಟ್ಯಾಶ್ ಬೇಕಾಗಿರೋದು ಇನ್ನೂ ಹತ್ತು ತಿಂಗಳಾದಮೇಲೆ. ಸೊ ಅಂದ್ರೂ ಇವಾಗೇನು ಸದ್ಯಕ್ಕೆ ನಾವು ಪೊಟ್ಯಾಶು ಇವಾಗ ನಾವೆಲ್ಲ ಇದು ರೋಟೋವೇಟ್ರ್ ಹೊಡೆದ್ಮೇಲೆ ಅದೆಲ್ಲ ಗೊಬ್ಬರ ಆದಾಗ ನಿಮಗೆ ಪೊಟ್ಯಾಶ್ ಅಂಶ ಎಲ್ಲ ತಿರ್ಗಾ ಸೇರಿಸ್ತೀವಿ ನಾವು ಭೂಮಿಗೆ, ಏನು ತೊಂದರೆ ಇಲ್ಲ. ಜಾಸ್ತಿ ತಲೆ ಕೆಡ್ಸ್ಕೊಂಬೇಡಿ, ಸಿಂಪಲ್ ಕಾನ್ಸೆಪ್ಟು. ನಲ್ವತ್ತೈದು ದಿನ ಆದಮೇಲೆ ಒಡಿಸಿ ಹತ್ತು ದಿನ ಹೆಚ್ಚು ಕಮ್ಮಿ ನಡೆಯುತ್ತೆ ಅಷ್ಟೆ.
ಒಂದು ಓಕೆ. ಈ ಮಧ್ಯೆ ಏನಾದರೂ ಇನ್ಸೆಕ್ಟ್ಸು ಏನಾದರೂ ಹುಳ ಹುಪ್ಪಟೆಗಳು ರೋಗ?
ಹಾಂ, ಇವಾಗ ಏನಾಗುತ್ತೆ, ಗಿಡ ನಿಮಗೆ ಒಂದು ತಿಂಗಳಾದರೂ ಬರೀ ಆರು ಇಂಚ್ ಅಷ್ಟೇ ಬೆಳೆದಿರುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಟೆನ್ಷನ್ ಮಾಡ್ಕೊಂಬೇಡಿ.
ಹ್ಞೂ
ನಮ್ಮದು ಆರು ಇಂಚೇ ಇತ್ತು ಒಂದು ತಿಂಗಳಾದ್ರೂ. ನೆಕ್ಸ್ಟು ಹದಿನೈದು ಇಪ್ಪತ್ತು ದಿನದಲ್ಲಿ ಬರ್ರಂತೆ ಎದ್ಬಿಡುತ್ತೆ, ಸೆಣಬಾಗಲಿ ಡೈಂಚ ಆಗಲಿ. ಈ ಮಧ್ಯದಲ್ಲಿ ಯೂರಿಯಾ ಹಾಕ್ಬೋದಾ ಫರ್ಟಿಲೈಸರು?
ಹೌದು.
ದಯವಿಟ್ಟು ಹಾಕ್ಬೇಡಿ. ಸ್ಲೋ ಆದರೂ ಪರವಾಗಿಲ್ಲ, ನಲ್ವತ್ತೈದು ದಿನ ಇರೋದು ಐವತ್ತೈದು ದಿನ ಆಗಲಿ, ತೊಂದರೆ ಇಲ್ಲ. ಯೂರಿಯಾನೂ ಬೇಡ, ಯಾವ ಫರ್ಟಿಲೈಸರು ಬೇಡ, ಏನೂ ಕೆಮಿಕಲ್ ಹಾಕೋಗಿಲ್ಲ, ನ್ಯಾಚುರಲಲ್ಲೇ ಬೆಳಿಬೇಕದು. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ತಿರ್ಗಾ ತಿರ್ಗಾ ಅದೇ ತಲೆ ಕೆಡ್ಸ್ಕೊಂಬೇಡಿ. ಒಂದು ತಿಂಗಳಾದರೂ ಆರು ಇಂಚ್ ಬೆಳೆದಿರುತ್ತೆ, ಅದಾದಮೇಲೆ ಅದು ಫಾಸ್ಟಾಗಿ ಬೆಳೆಯೋದು, ಏನು ತೊಂದರೆ ಇಲ್ಲ. ಹೇಳಿ ಸರ್.
ಇದು ನೀರಿನ ವ್ಯವಸ್ಥೆ ಯಾವ ಥರ ಮಾಡೋದು ಅದಕ್ಕೆ?
ಹಾಂ, ಇದನ್ನು ನಾನು ಸಜೆಸ್ಟ್ ಮಾಡೋದು ಮಳೆಗಾಲದಲ್ಲಿ ಮಾಡ್ಕೊಳ್ಳಿ ಅಂತ. ಯಾಕಂದರೆ ನಾವು ಬೋರಲ್ಲಿ ನೀರು ಕೊಡೋದು ಕಷ್ಟ.
ಏನು ಮಳೆ ಬಂದಷ್ಟು ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. ಏನೇ ಬೋರ್ ಹಾಕಿನೋ ಬೋರ್ ಹಾಕಂಗಿಲ್ಲ, ಡ್ರಿಪ್ ಹಾಕಂಗಿಲ್ಲ. ಆದಷ್ಟು ಮಳೆಗಾಲದಲ್ಲಿ ಮಾಡ್ಕೊಳ್ಳಿ, first preference, first option. Second option ನೀವು ಸ್ಪ್ರಿಂಕ್ಲರ್ ಇಟ್ಟು ಬೇಸಿಗೆಗಾಲದಲ್ಲೋ ಇಲ್ಲ ಮತ್ತೊಂದು ಬೇರೆ ಟೈಮಲ್ಲಿ ಮಳೆ ಇಲ್ದಿರೋ ಟೈಮಲ್ಲಿ ಮಾಡ್ತಾಯಿದ್ದೀರಾ ಅಂದರೆ ಸ್ಪ್ರಿಂಕ್ಲರ್ ಇಟ್ಕೊಂಡು ನೀವು ರೈನ್ ಜೆಟ್, ಮತ್ತು ಏನು ಸ್ಪ್ರಿಂಕ್ಲರ್ ಬರುತ್ತೆ, ಒಂದು ಎಕರೆ ಇರೋರು ಸ್ಪ್ರಿಂಕ್ಲರು ರೈನ್ ಜೆಟ್ಟು ಯೂಸ್ ಮಾಡಿಕೊಂಡು ಹತ್ತು ಎಕರೆ ಇರೋರು ಡೇ ಇದು ಸ್ಟೆಪ್ ಬೈ ಸ್ಟೆಪ್ ಕೊಡಬೇಕಾಗುತ್ತೆ. ಅಟ್ಲೀಸ್ಟು ಮೂರು ದಿನಕ್ಕೆ ಒಂದು ಸತಿ ಯಾರು ನೀರು ಕೊಡಬೇಕು ಹತ್ತು ಎಕರೆ ಇರೋರು. ಸೊ ಒಂದು ಕಡೆಯಿಂದ ಕವರ್ ಮಾಡೋ ಅಷ್ಟೊತ್ತಿಗೆ ತಿರ್ಗಾ ವಾಪಸ್ ಬರೋ ಅಷ್ಟೊತ್ತಿಗೆ ಮೂರು ದಿನ ಆಗ ಮೂರು ದಿನ ಆಗುತ್ತೆ. ಸೊ ಬಿಸಿಲು ಮೇಲೆ ಡಿಪೆಂಡು, ಚೆನ್ನಾಗಿ ನೀರು ಕೊಟ್ಟಷ್ಟು ಚೆನ್ನಾಗಿ ಬೆಳೆಯುತ್ತೆ. ಸಿಂಪಲ್ ಕಾನ್ಸೆಪ್ಟ್.
ನೀವು ಹೇಳೋದು ಅಂದರೆ ಎಲ್ಲ ವರ್ಷದ ಎಲ್ಲ ಟೈಮಲ್ಲೂ ಇದನ್ನು ಹಾಕ್ಬೋದು ಅಂತ.
ಎಲ್ಲ ಟೈಮಲ್ಲೂ ಹಾಕ್ಬೋದು,
ನಿಮ್ಗೆ ನೀರು ಯಾವ ಥರ ವ್ಯವಸ್ಥೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಇದೆ.
ನೀರು ಕೊಡ್ಬೇಕು ಮೇಯ್ನ್ ಅಷ್ಟೆ.
ಸರಿ, ಬೆಳೆದಾದ ಮೇಲೆ ನನಗೆ ಅದು ಪರ್ಟಿಕ್ಯುಲರ್ ಆಗಿ ಇದರಲ್ಲೇ ನೇಗಿಲು ಯಾವ ಥರ ಹೊಡಿಬೇಕು ಅಂತ ಏನಾದ್ರು ಇದೆಯಾ ಟ್ರ್ಯಾಕ್ಟರ್?
ಇವಾಗ ನಾನು ಹೇಳೋದು ರೋಟೋವೇಟ್ರ್ ಮಾತ್ರ ಮಾಡಿ ಫಸ್ಟು. ಐದನೇಗ್ಲು, ಬಲರಾಮು, ಆಮೇಲೆ ಡಿಸ್ಕು, ಆಳು ಮುಳೆಲ್ಲ ಏನು ಬೇಡ. ಫಸ್ಟು ರೋಟೋವೇಟರ್ ಹೊಡೀರಿ, ಮಾಮೂಲಿ ರೆಗ್ಯುಲರ್ ರೋಟೋವೇಟರು. ನೋಡ್ಬೋದು ಇನ್ನೂ ಹಸಿ ಹಸಿ ಎಲ್ಲ ಎಲೆಗಳೆಲ್ಲ ಹಂಗೆ ಮೇಲೇ ಬಿದ್ದಿದೆ. ಏನೋ ತಿರ್ಗಾ ನಾವು ಪುಡಿ ಪುಡಿಯಾಗಿ ಫುಲ್ಲು ಮಣ್ಣಿಗೆ ಸೇರ್ಸೋದು ಬೇಡ ಇವಾಗಲೇ, ಆರಾಮಾಗಿ ಅದು ಹಂಗೆ ಮೇಲಿರಲಿ. ಎರಡು ಮೂರು ದಿನ ಆದಮೇಲೆ ಏನು ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ತ್ರೀ ಡೇಸು ತ್ರೀ ಡೇಸ್ ಆದಮೇಲೆ ಐದನೇಗ್ಲಲ್ಲಿ ಒಂದು ಸತಿ ಸ್ವಲ್ಪ ಡೆಪ್ತ್ಗೆ ಹಾಕ್ಬಿಡೋಣ. ಯಾಕಂದರೆ ಕೆಮಿಕಲ್ ಫಾರ್ಮಿಂಗ್ ಮಾಡೋದ್ರಿಂದ ನಿಮ್ಗೆ ಭೂಮಿ ಒಳಗಡೆ ಟೈಟ್ ಇರುತ್ತೆ. ಒಂದು ಸ್ವಲ್ಪ ಒಂದು ಒಂದೂವರೆ ಅಡಿಗೆ ಸ್ವಲ್ಪ ಐದನೇಗ್ಲು ಹಾಕಿ ಎಳ್ಸಿದ್ರೆ ಭೂಮಿ ಲೂಸ್ ಆಗುತ್ತೆ. ಹಾಂ
ಇವಾಗ <clears throat> ನೀವು ನೋಡ್ತಿದ್ದೀರಲ್ಲ, ಈಗ ಈಗ ಬೆಳೆದಿದ್ದೀರ, ಇದರಲ್ಲಿ ತುಂಬ ಇನ್ಸೆಕ್ಟ್ ಇದೆ, ತುಂಬ ರಸ ಏರ್ಬಿಟ್ಟಿದೆ ಇದೆಲ್ಲ.
ಹ್ಞೂ ಹೌದು.
ಇದರಲ್ಲಿ ಇದು ಡಯಾಂಚೆಗೇನು ಅಷ್ಟೊಂದು ಬಿದ್ದಿಲ್ಲ.
ಸಣ್ಣ ಏನೇ ಹುಳ ಬರಲಿ, ರೋಗ ಬರಲಿ, ಏನಾರು ಇರಲಿ, ಔಷಧಿ ಹೊಡೆಯೋದು ಆಳು ಮುಳ್ಳು ಏನೂ ಬೇಡ, ನ್ಯಾಚುರಲಾಗಿ ಬೆಳೀಲಿ.
ಏನಾದರೂ ಪೆಸ್ಟಿಸೈಡ್ ಏನಾದ್ರು ಹೊಡಿಬೇಕಾ?
ಎಷ್ಟೇ ಹುಳ ಬರಲಿ, ಎಷ್ಟೇ ರೋಗ ಬರಲಿ, ಏನೇ ಬರಲಿ, ಅದ್ರ ಪಾಡಿಗೆ ಅದು ಬೆಳೆಯುತ್ತೆ, ತಲೆ ಕೆಡಿಸ್ಕೊಂಬೇಡಿ. ಆಮೇಲೆ ನಾನು ದನದ ಗೊಬ್ಬರ ಇದೆ ಸರ್, ಬರೇ ದನದ ಗೊಬ್ಬರ ಹಾಕ್ಬೋದಾ, ಇಲ್ಲ ಇದು ಮಾಡಲೇಬೇಕಾ?
ಹಾಂ, ನನ್ನ ಹತ್ರ ಇದೆ ಒಂದು ಒಂದು ಹತ್ತು ಟ್ಯಾಕ್ಟ್ರ್ ಇದೆ.
ಹತ್ತು ಟ್ಯಾಕ್ಟ್ರ್ ಲೋಡ್ ಇದ್ರೂ ದಯವಿಟ್ಟು ಹಸಿರೆಲೆ ಗೊಬ್ಬರ ಮಾಡಲೇಬೇಕು.
ಹ್ಞೂ,
ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ನಿಮ್ಗೆ ಏನೇನು ಬೆನಿಫಿಟ್ ಎಲ್ಲ ನಿಮ್ಗೆ ವೀಡಿಯೋಲಿ ಹೇಳಿದ್ದೀನಿ. ಆ ಬೆನಿಫಿಟ್ಟು ದನದ ಗೊಬ್ಬರ ಕೊಡೋಲ್ಲ. ಖಂಡಿತ ಒಳ್ಳೆಯದು ದನದ ಗೊಬ್ಬರ ಹಾಕೋದು, ಹಾಕಲೇಬೇಕು. ನ್ಯಾಚುರಲ್ ಪದ್ಧತಿ ಎಷ್ಟು ಹಾಕಿದ್ರು ಒಳ್ಳೇದೇ. ಬಟ್ ಹಸಿರೆಲೆ ಗೊಬ್ಬರ ಥರ ಮೂವತ್ತು ಟನ್ ಫಿಕ್ಸ್ ಮಾಡಲ್ಲ, ಅದು ನೈಟ್ರೋಜನ್ ಫಿಕ್ಸ್ ಮಾಡಲ್ಲ. ಮೂವತ್ತು ಟನ್ ಗೊಬ್ಬರ ಹಾಕಿದಷ್ಟು ಆಗಲ್ಲ. ಸೊ ದಯವಿಟ್ಟು ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು. ಯಾರಿಗೆ ಟೈಮ್ ಇಲ್ಲ, ಇಲ್ಲ ಸರ್ ನಾವು ಹಂಗೆ ಮಾಡ್ತೀನಿ ಅಂತೀರಾ, ದಯವಿಟ್ಟು ನನ್ನ ಹತ್ರ ಬರಲೇಬೇಡಿ, ನಮ್ಮದು ಫಾಲೋ ಮಾಡಲೇಬೇಡಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ. ಒಬ್ಬರಿಂದ ನೂರು ಜನ ಹಾಳು ಮಾಡ ಹಾಳಾಗ್ತಾರೆ. ಹಾಗಾಗಿ ನಮಗೆ ಯಾರು ಹಂಡ್ರೆಡ್ ಪರ್ಸೆಂಟ್ ನಮ್ಮದು ಫಾಲೋ ಮಾಡಬೇಕಂತ ಇಂಟ್ರೆಸ್ಟ್ ಇದೆ ಅವ್ರು ಮಾತ್ರ ದಯವಿಟ್ಟು ಫಾಲೋ ಮಾಡಿ. ಟೈಮ್ ಇಲ್ಲದೆ ಇರೋರು ಬೇರೆದೇನಾದ್ರು ಮಾಡ್ಕೊಳ್ಳಿ ಸರ್ ದಯವಿಟ್ಟು.
ಅಂದರೆ ನಲವತ್ತೈದು ದಿನ ನಿಮಗೆ ಭೂಮಿಗೆ ರೆಸ್ಟ್ ಕೊಡಲೇ ರೆಸ್ಟ್ ಕೊಡಲೇಬೇಕು.
ಆಮೇಲೆ ನಮಗೆ ಬೈತಾರೆ, ನೀವು ಹೇಳಿ ಚೆನ್ನಾಗಿಲ್ಲ ಸರ್, ಬೆಳೀಲಿಲ್ಲ ಸರ್ ಅಂತ. ಯಾಕೆ ಹೇಳಿ, ಪದ್ಧತಿ ಮಾಡಿರಲ್ವಲ್ಲ.
ಸೊ ಹಾಗಾಗಿ ನಲ್ವತ್ತೈದು ದಿನ ಮಾಡಿ, ಅದಾದಮೇಲೆ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ.
ಸೊ ನಲ್ವತ್ತೈದು ದಿನಕ್ಕೆ ಭೂಮಿಗೆ ಟೈಮ್ ಕೊಡಲೇಬೇಕು. ಬಟ್ ಇದೇನಂದ್ರೆ ನಲವತ್ತೈದು ದಿನ ಕೊಟ್ಟರು ಅದು ಎನ್ ಕೇಶ ಥರ ಆಗುತ್ತಲ್ಲ. ಈಗ ಅದಕ್ಕೆ ಪ ಅಷ್ಟೇ ಗೊಬ್ಬರ ಪರ್ಚೇಸ್ ಮಾಡ್ತೀನಿ ಅಂದರೆ ಪರ್ಚೇಸ್ ಮಾಡ್ತೀನಿ ಅಂದರೆ
ಖಂಡಿತ ನಿಮಗೆ ಒಂದು ಲಕ್ಷ ಒಂದು ಲಕ್ಷ ಕೊಟ್ಟರು ಇಷ್ಟು ಭೂಮಿ ಫಲವತ್ತತೆ ಮಾಡೋಕ್ಕಾಗಲ್ಲ ನಿಮಗೆ.
ಅದನ್ನು ನೀವು ಹಣನ ಅದು ಸಮಯನ ಹಣ ಆಗಿ ಕನ್ವರ್ಟ್ ಮಾಡ್ದಂಗೆ ಆಯ್ತು ಇವಾಗ.
ಹಾಗಾಗಿ ಕಂ ಹಾಂ ನೀವು ಮನೆ ದುಡ್ಡನ್ನು ಕನ್ವರ್ಟ್ ಮಾಡಬಾರ್ದು, ನಾವೇ ಆದಂಗೂ ಆಗುತ್ತೆ.
ಅಲ್ಲ ಇದು ಆಯ್ತಲ್ಲ, ಆಗು ಆಗುವೆ
ಇದು ನಾವು ಸೇವೆ ನಾವು ಮಾಡಬೇಕು, ಭೂಮಿ ತಾಯಿಗೆ ನಾವು ಮಾಡೋಂಥ ಕರ್ತವ್ಯ ಇದು. ಟೈಮ್ ಕೊಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಭೂಮಿಗೆ ಟೈಮ್ ಕೊಟ್ರೇ ಭೂಮಿ ಫಲವತ್ತಾಗೋದು. ದಯವಿಟ್ಟು ಎಲ್ಲ ಫಾಲೋ ಮಾಡಿ, ಟೈಮ್ ಕೊಡಿ.
ಏನಾದರೂ.
ಸಕ್ಸಸ್ ಆಗಬೇಕಂದ್ರೆ ತಾಳ್ಮೆ ಇರಬೇಕು, ತಾಳ್ಮೆ ಇರಬೇಕು, ಗುರಿ ಇರಬೇಕು, ಹಿಂದೆ ಒಬ್ಬ ಗುರು ಇರಬೇಕು. ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you very much. So ವೀಕ್ಷಕರೇ, ಇವತ್ತು ಕರೆಕ್ಟು ಐವತ್ತೈದು ದಿನ ಆಗಿದೆ ನಮ್ಮದು, ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಸೊ ಮೇಯ್ನು ಯೋಚಿಸ್ಬೇಕಾಗಿರೋದಿಷ್ಟೇ, ಟ್ಯಾಕ್ಟ್ರಿ ಹೊಡಿಯೋಕ್ಕೆ ಮಳೆಗಾಲ ಇದ್ದರೆ ಟ್ಯಾಕ್ಟ್ರವ್ರನ್ನೇ ಕೇಳಿ ನೀವು, ಹದ ಇರಬೇಕಷ್ಟೇ ಭೂಮಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ನನ್ನ ಹಿಂದೆ ಕಾಣ್ತಾ ಇದೆ. ಸೊ ನೋಡ್ಬೋದು, ಫಸ್ಟ್ ಕ್ಲಾಸಾಗಿ ಆಗಿದೆ. ಸೊ ರೋಟೋವೇಟ್ರು ತುಂಬ ತೇವಾಂಶ, ಇವಾಗ ಮಳೆ ಬಂದು ತುಂಬ ಕೊಚ್ಚೆ ಕೊಚ್ಚೆ ಥರ ಆಗಿದ್ರು ಹೊಡಿಯೋಕ್ಕಾಗಲ್ಲ, ತುಂಬ ಡ್ರೈ ಇದ್ದರೂ ಹೊಡಿಯೋಕ್ಕಾಗಿಲ್ಲ ಹೊಡಿಯೋಕ್ಕಾಗಲ್ಲ. ಸೊ ಅದನ್ನು ನೋಡಿಕೊಂಡು ನೀವು ಪ್ಲ್ಯಾನಿಂಗ್ ಮಾಡಿ ಮಾಡಬೇಕಾಗುತ್ತೆ. ಸೊ ಇವಾಗ ಪಾಯಿಂಟ್ಸ್ ಇಷ್ಟೇ. ಮೇಯ್ನು ಯಾವಾಗ ರೋಟೋವೇಟ್ರ್ ಓಡಿಸ್ಬೇಕು ಅನ್ನೋದು ನಿಮಗೆ ಇಂಪಾರ್ಟೆಂಟ್ ಪಾಯಿಂಟು. ನೋಡಿ ಇಲ್ಲಿ ಫ್ಲವರ್ಗಳು ಸ್ಟಾರ್ಟ್ ಆಗಿರುತ್ತೆ. ಇದು ಫ್ಲವರ್ ಆಗಿ ಇವಾಗ ಸ್ವಲ್ಪ ಲೇಟ್ ಆಗಿರೋದಕ್ಕೆ ಹೆಚ್ಚು ಕಮ್ಮಿ ಕಾಯಿಗಳು ಸಾಕ್ತಾ ಇದೆ. ಸೊ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ, ನಾವು ಮಾಡಬೇಕಾಗಿರೋದು ನಲ್ವತ್ತೈದು ದಿನ ಮೇಲೇ. ಅರ್ಜೆಂಟ್ ಮಾಡಿ ಇವಾಗ ನಾವು ಸರ್ ಅರ್ಜೆಂಟು ಒಂದೇ ತಿಂಗಳಲ್ಲಿ ಓಡಿಸ್ಬಿಡ್ಬೋದಾ? ನಾನು ಲಾಸ್ಟ್ ನಿಮಗೆ ಹೇಳಿದ್ದೆ, ಒಂದು ತಿಂಗಳಾದರೂ ನಿಮಗೆ ಬರೀ ಆರು ಇಂಚ್ ಇರುತ್ತಷ್ಟೇ ಗಿಡ.
ಹ್ಞೂ
ಇನ್ನೂ ಹದಿನೈದು ಇಪ್ಪತ್ತು ದಿನದಲ್ಲೇ ರಪ್ಪ ಅಂತ ಬೆಳೆಯೋದು ತುಂಬ ಫಾಸ್ಟಾಗೆ. ಯೋಗೇಶ್ ಅವರೇ, ಇವಾಗ ಜನರಲ್ ರೈತರಾಗಿ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹ್ಞೂ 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 ಈಗ ಕೆಲವ್ರು ಏನು ಮಾಡ್ತಾರೆ, ಒಂದು ಒಂದು ತಿಂಗಳಿರ್ತದೆ ಸರಿಯಾಗಿ ನೀರನ್ನು ಕೊಟ್ಟಿರೋದಿಲ್ಲ.
ಹ್ಞೂ
ಒಂದು ಅಡಿ ಇಲ್ಲೇ ನಮ್ಮ ಎದುರುಗಡೆನೇ ಮಾಡಿದ್ದಾರೆ, ಒಂದು ಒಂದು ಒಂದೂವರೆ ಅಡಿಗೆಲ್ಲ ಹೊಡೆಸ್ತಾರೆ, ಎರಡು ಅಡಿಗೆಲ್ಲ ಹೊಡೆಸ್ತಾರೆ.
ಹ್ಞೂ ಹ್ಞೂ
ಆ ಥರದವ್ರಿಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ, ಏನು ಇದ್ರ ಮಹತ್ವದ ಬಗ್ಗೆ ಕರೆಕ್ಟಾಗಿ?
ನೋಡಿ, ಅದೇ ನಾನು ಹೇಳ್ದಂಗೆ ಇವಾಗ ಉದ್ದೇಶ ಹೇಳ್ತೀನಿ ನೋಡಿ. ನಮಗೆ ಗ್ರೀನ್ ಮೆನ್ಯೂರ್ ಸಿಗಬೇಕು. ಒಂದಡಿ ಒಂದಡಿಗೆ ನಮ್ಗೆ ಅಟ್ಲೀಸ್ಟು ಒಂದು ಐನೂರಿಂದ ಏಳ್ನೂರು ಗ್ರಾಮ್ ಸಿಕ್ಕಿದ್ರೆ, ಅದು ಒಣಗಿದಾಗ ಒಂದು ಮುನ್ನೂರು ಗ್ರಾಮಿಂದ ಐನೂರು ಗ್ರಾಮ್ ಅಂತ ಅಂದ್ಕೊಂಡ್ರೆ ನಾವು ಮೂವತ್ತು ಟನ್ ಗೊಬ್ಬರ ಆದರೂ ನಿಮಗೆ ಸಿಗುತ್ತೆ. ಯಾವುದು? ಹಸಿರೆಲೆ ಗೊಬ್ಬರ. ಸೊ ಹಸಿರೆಲೆ ಸಿಗೋದಷ್ಟು ನೋಡಿ, ಈ ಗಿಡ ಕರೆಕ್ಟಾಗಿದೆ ನೋಡಿ, ಫ್ಲವರಿಂಗ್ ಆಗ್ತಾಯಿದೆ. ಸೊ ನಲ್ವತ್ತೈದು ದಿನ ಆದಮೇಲೆ ನೀವು ಈ ಥರ ಫ್ಲವರು ಎಳೆಯದಾಗಿದೆ, ಇದು ಇನ್ನೂ ನೋಡಿ ಸಾಫ್ಟಾಗಿದೆ, ನಾರು ಇನ್ನೂ ಬಂದಿಲ್ಲ. ಸೊ ತುಂಬ ದಿನ ಬಿಟ್ಬಿಟ್ರೆ ಏನಾಗುತ್ತೆ, ನಾರು ಇವಾಗ ನೋಡಿ ಸ್ವಲ್ಪ ಕಿತ್ತಕ್ಕೆ ಟರ್ನ್ ಆಗೋಕ್ಕೆ ನಾರು ನಾರು ಬಂದು ಆಗಿಬಿಟ್ರೆ ರೋಟೋವೇಟ್ರ್ ಹೊಡಿಯೋಕ್ಕೆ ಕಷ್ಟ ಅನ್ನೋ ಹೇಳ್ತಾರಷ್ಟೇ ಉದ್ದೇಶ. ಇವಾಗ ನೋಡಿ ನಮ್ಮದು ಇಲ್ಲಿ ಕಾಯಿ ಆಗೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೊ ಇಲ್ಲಿ ಎರಡು ಥರ ಹೇಳ್ತೀನಿ. ಒಂದು, ನಿಮಗೆ ನೈಟ್ರೋಜನ್ ಫಿಕ್ಸ್ ಮಾಡೋಕ್ಕೆ ನಲ್ವತ್ತೈದು ದಿನ ಆದ್ರೇ ನಮ್ಮ ಬೇರುಗಳಲ್ಲಿ ನಿಮಗೆ ರೂಟ್ ನಾಡ್ಯೂಲ್ಸ್ ಬರೋದು.
ಸೊ ಇಲ್ಲೇನು ಕಾಣ್ತಾ ಇದೆ ನಿಮಗೆ ಗಂಟು ಗಂಟಾಗಿ, ಇದು ನೋಡಿ ಹೆಂಗಿದೆ, ಬಾ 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 ಬಾ. ಸೊ ಈ ರೂಟ್ ನಾಡ್ಯೂಲ್ಸು ನಿಮಗೆ ಬರೋದು ನಲವತ್ತೈದು ದಿನ ಆಗಬೇಕು ವೀಕ್ಷಕರೇ. ಉದ್ದೇಶ ಏನು, ನಾವು ರೂಟ್ ನಾಡ್ಯೂಲ್ಸಲ್ಲಿ ನಮ್ಮ ನಾವೇನು ನೈಟ್ರೋಜನ್ ಫಿಕ್ಸ್ ಮಾಡ್ತಾ ಇದ್ದೀರಿ, ಆ ನೈಟ್ರೋಜನ್ ಫಿಕ್ಸ್ ಆಗಲಿ ಅಂತಲೇ ನಾವು ರೂಟ್ ನಾಡ್ಯೂಲ್ಸ್ನ ವೆಯ್ಟ್ ಮಾಡೋದು. ನಲವತ್ತೈದು ದಿನ ಉದ್ದೇಶನೇ ಅದು, ವೆಯ್ಟ್ ಮಾಡೋಕ್ಕೆ. ಸೊ ನೋಡಿ, ಜಾಸ್ತಿ ನುಣ್ಣಗೆ ಮಾಡ್ಸೋದು ಬೇಡ, ಟ್ರ್ಯಾಕ್ಟ್ರ್ ಹೊಡಿತಾ ಇದೆ, ಜಾಸ್ತಿ ನುಣ್ಣಗೆ ಫುಲ್ಲು ಅಲ್ಲೇ ನಿಂತ್ಕೊಂಡು ಡಬ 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 ಅಂತ ಮಾಡೋದು ಬೇಡ. ನೋಡಿ ನಮ್ಮ ಯಜಮಾನ್ರು ಆರಾಮಾಗೆ ಮಾಡ್ತಾಯಿದ್ದಾರೆ.
ನಮ್ಮ pipe
So regular rotavator. So Balram ನೇಗಿಲು ಬೇರೆ ನೇಗಿಲು ಬೇರೆ ಥರ ಏನೂ ಮಾಡಬೇಡಿ, ರೆಗ್ಯುಲರ್ ರೋಟೋವೇಟರು ರಫಾಗಿ ಹೊಡಿಬೇಕು. ನೋಡ್ಬೋದು ನೀವಿಲ್ಲಿ. ಸೊ
ಇವಾಗ ಯಾವ ಟೈಮಲ್ಲಿ ಹಾಕಿದ್ರೆ ಇದು ಉತ್ತಮ?
ಸೊ ನೋಡ್ಬೋದು, ಈ ರೂಟ್ ನಾಡ್ಯೂಲ್ಸು ಬರಲಿ ಅಂತ ಉದ್ದೇಶಕ್ಕೆ ನಾವು ನಲ್ವತ್ತೈದು ದಿನ ಬಿಡೋದು ಒಂದು. ಆಮೇಲೆ ಫಸ್ಟ್ ಗೇರಲ್ಲೇ ಹೊಡ್ಕೊಂಡು ಹೋಗಲಿ ಅವರು, ನಾವೇನು ಅಲ್ಲೇ ತಿರುಗ್ತಾ ತಿರುಗ್ತಾ ತುಂಬ ಲೇಟಾಗಿ ಹೊಡಿತಾರೆ, ಆ ಥರ ಬೇಡ. ನಾರ್ತು ಸೌತ್ ಹೊಡೀಲಿ, ಇಲ್ಲ is to West ಹೊಡೀಲಿ. ಏನು ಸರ್, ಉತ್ತರದಿಂದ ದಕ್ಷಿಣ ಹೊಡೀಲಿ, ಇಲ್ಲ ಪೂರ್ವದಿಂದ ಪಶ್ಚಿಮ ಹೊಡೀಲಿ.
ಹ್ಞೂ ಪಕ್ಷಿ ಹೊಡಿಲಿ, ಮತ್ತೆ ಒಂದು ಸಲ ಹೊಡಿಲೇಬೇಕಲ್ಲ
ಎರಡೆರಡು ಸತಿ ಹೊಡಿಯೋದು ಬೇಡ, ಬರೀ ಒಂದು ಸೈಡು, ಉತ್ತರದಿಂದ ದಕ್ಷಿಣ, ಇಲ್ಲ ಅಂದರೆ ಪೂರ್ವದಿಂದ ಪಶ್ಚಿಮ, ಈಸ್ಟಿಂದ ವೆಸ್ಟು, ಇಲ್ಲ ನಾರ್ತಿಂದ ಸೌತು, ಒಂದು ಕಡೆ ಹೊಡೀಲಿ, ಎರಡು ಸತಿ ಬೇಡ. ಫಸ್ಟ್ ಟೈಮ್ ಮಾತ್ರ ಎರಡು ಸತಿ ಹೊಡೆದಿದ್ರೆ ಇದು ಹಿಂಗೆ ರಫ್ ಇರಲಿ, ಯಾಕಂದರೆ ನಾವು ತಿರ್ಗಾ ಇನ್ನೊಂದು ಸತಿ ಹೊಡಿಲೇಬೇಕಾಗುತ್ತೆ. ಸೊ ಮೇಯ್ನು ಉದ್ದೇಶ ಇಷ್ಟೇ. ಇವಾಗ ಐದು ಅಡಿ ಆರು ಅಡಿ ಬೆಳೆದಿದೆ, ಇನ್ನು ತುಂಬ ಚಿಕ್ಕದಾಗಿದ್ದರೆ ಇನ್ನೂ ಒಂದು ಹತ್ತು ದಿನ ಬಿಡಿ, ಇನ್ನೂ ಸ್ವಲ್ಪ ಫಟ್ ಅಂತ ಬೇಗ ರಪ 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 ಅಂತ ಬೆಳೆದ್ಬಿಡುತ್ತೆ.
ಅದು ಹೂ ಬರೋದನ್ನು ನೋಡ್ಕೊಂಡು.
ಸೊ ಹೂವು ಬಂದ ತಕ್ಷಣ ನೋಡಿಕೊಂಡು ಒಟ್ಟು ಒಂದು ಐದು ಅಡಿ ಆಗಲಿ ಡೈಂಚ ಮತ್ತು ಸೆಣಬು.
ಇಲ್ಲ ಸರ್, ಅದು ಹಿಂದೆ ನಮ್ಮದು ಟ್ರೆಡಿಷನಲ್ ಮೆಥಡಲ್ಲಿ ಮಾಡೋರಲ್ಲ, ಅವರು ಕೂಡ ಈ ಥರ ಬೆಳೀತಾಯಿದ್ರು ಹಿಂದೆಯೇ.
ಹಾಂ ಹ್ಞೂ
ಈಗ ನಮ್ಮ ತಾತ ಅಪ್ಪನ ಕಾಲದಲ್ಲೆಲ್ಲ ಮಾಡ್ತಾಯಿದ್ರಲ್ಲ, ಅವಾಗಲೂ ಇದೇ ಥರ ಬೆಳೀತಾಯಿದ್ರು.
ಹ್ಞೂ ಹ್ಞೂ
ಬಟ್ ಈಗ ನೀವು ತೋರಿಸಿದ್ರಲ್ಲ ತಗೊಂಡು, ಬಟ್ ಅವ್ರಿಗೆ ಅದು ಐಡಿಯಾ ಇಲ್ಲ, ಬ್ಲೈಂಡ್ ಮೆಟಲಲ್ಲಿ ಮಾಡ್ತಾಯಿದ್ದಾರೆ, ಬಟ್ ಅದು ಕರೆಕ್ಟೇ ಇದೆ.
ಹ್ಞೂ ಹೌದೌದು.
ನಮ್ಮ ತಾತಂದಿರು ಅವ್ರ ತಾತಂದಿರು ಎಲ್ಲ ಪಕ್ಕ ಕರೆಕ್ಟಾಗೇ ಮಾಡ್ತಾಯಿದ್ರು. ನಾವೇ ಇಂಟೆಲಿಜೆಂಟ್ ಅಂತ ಅಂದ್ಕೊಂಡು ಹಾಳು ಮಾಡಿಬಿಟ್ಟಿದ್ದೀರಿ ಎಲ್ಲದನ್ನು. ಸೊ ನಾವೇನೇ ಇದ್ರೂ ನೂರು ವರ್ಷ ಹಿಂದೆ ಹೋಗಬೇಕು, ಇನ್ನೂರು ವರ್ಷ ಹಿಂದೆ ಹೋಗಬೇಕು. ಆವಾಗ ನಾವು ನಮ್ಮ ಮಕ್ಕಳು ಮುಂದಿನ ಪೀಳಿಗೆಗೆ ಒಳ್ಳೆ ಮಣ್ಣು ಕೊಟ್ಟರೆ ಒಳ್ಳೆ ಊಟ, ಒಳ್ಳೆ ಊಟ ತಿಂದರೆ ರೋಗ ಇಲ್ಲದೆ ಹಾಸ್ಪಿಟ್ಲಲ್ಲಿ ನೀವು ಲಕ್ಷಾನುಗಟ್ಟಲೆ ಖರ್ಚು ಮಾಡಬೇಕಾಗುತ್ತೆ. ಕೊನೆಯಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ತಂದೆ ತಾಯಂದಿರಿದ್ದಾರೆ, ಮಕ್ಕಳಿದ್ದಾರೆ. ದಯವಿಟ್ಟು ಎಲ್ಲರೂ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ, ಸಾವಯವ ಮಾಡಲೇಬೇಕು, ನ್ಯಾಚುರಲ್ ಫಾರ್ಮಿಂಗ್ ಮಾಡಲೇಬೇಕು. ಇಲ್ಲಾಂದರೆ ರೋಗ ಬರುತ್ತೆ, ಕ್ಯಾನ್ಸರ್ ಬರುತ್ತೆ. ಗೊತ್ತಿಲ್ಲದೆ ಇರೋದೆಲ್ಲ ರೋಗಗಳು ಇವಾಗ ಡಾಕ್ಟ್ರುಗಳಿಗೆ ಗೊತ್ತಿಲ್ಲ ಹೊಸ ರೋಗಗಳು. ಸೊ ಹಾಗಾಗಿ ನಿಮಗೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನ್ಯಾಚುರಲ್ ಫಾರ್ಮಿಂಗ್ ಮಾಡಿ.
ಸೆಣಬ ಬಗ್ಗೆನೂ ತೋರಿಸ್ಬಿಡಿ, ಕೆಲವ್ರಿಗೆ ಗೊತ್ತಿರಲ್ಲ.
ಬೆಳೆದವ್ರಿಗೂ ಏನೂ ಆಗಲ್ಲ, ಅದನ್ನು ತಿಂದವ್ರಿಗೂ ಏನೂ ಆಗಲ್ಲ. ನೋಡಿ ಇಲ್ಲಿ ಸೆಣಬು ಫಸ್ಟ್ ಕ್ಲಾಸಾಗಿ ಬಂದಿದೆ.
ಇದರಲ್ಲಿ ಇದೆಯಲ್ಲ.
ಸೊ ಮ್ಯಾಕ್ಸಿಮಮ್ ನೈಟ್ರೋಜನ್ ಫಿಕ್ಸ್ ಮಾಡೋದು ಸೆಣಬು ಮತ್ತು ಡಯಂಚ. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನಾಡ್ಯೂಲ್ಸು, ರೂಟ್ ನಾಡ್ಯೂಲ್ಸು. ಸೊ ಅದ್ರ ಬಗ್ಗೆ ಎಲ್ಲ ನೀವು ಹಿಂದಿನ ವೀಡಿಯೋ ನೋಡಿದ್ದೀರಾ, ಯಾರು ಹಿಂದಿನ ವೀಡಿಯೋ ನೋಡಿಲ್ಲ ಇಲ್ಲಿ ಕ್ಲಿಕ್ ಮಾಡಿ, ಸ್ಟಾರ್ಟಿಂಗಿಂದನೂ ವೀಡಿಯೋಸ್ ಬರುತ್ತೆ ಯಾವ ಥರ ಹಸಿರೆಲೆ ಗೊಬ್ಬರ ಮಾಡ್ಕೊಳೋದು ಅಂತ. ಸೊ ಹಾಗಾಗಿ ಏನೂ ಹಾಕಬೇಡಿ, ಕೆಮಿಕಲ್ ಹಾಕೋದು ಬೇಡ. ಸ್ಟಾರ್ಟಿಂಗು ಸೆಣಬು ಬೆಳೀತಾನೆ ಇಲ್ಲ ಸರ್, ಇಷ್ಟೇ ಎಷ್ಟಿದೆ, ಟೆನ್ಷನ್ ಬೇಡ. ಹತ್ತು ದಿನ ಲೇಟ್ ಆಗಲಿ ಪರವಾಗಿಲ್ಲ, ಚೆನ್ನಾಗಿ ಬಂದೇ ಬರುತ್ತೆ, ಗ್ಯಾರಂಟಿ ಕೊಡ್ತೀನಿ. ಏನೇ ಕಳೆ ಗಿಳೆ ರೋಗ ಹುಳ ಎಲ್ಲ ಬರುತ್ತೆ, ಏನಕ್ಕೂ ತಲೆ ಕೆಡಿಸ್ಕೊಂಬೇಡಿ, ಆರಾಮಾಗಿರಿ. ಇಷ್ಟು ಎತ್ತರ ಆದಮೇಲೆ ರೋಟೋವೇಟ್ರ್ ಮಾಡಿಸಿ ನೋಡ್ತಾ ಇರ್ಬೋದು, ರೋಟೋವೇಟ್ರ್ ಸ್ಟಾರ್ಟ್ ಆಗಿದೆ. ಇದಾಗಿದ ತಕ್ಷಣ ಪ್ಲಾಂಟೇಶನ್ ಹತ್ತು ದಿನ ಗ್ಯಾಪಲ್ಲಿ ಬೇರೆ ಏನೇನು ರೆಡಿ ಮಾಡ್ಕೊಬೇಕು ಅದು ನಿಮಗೆ ವೀಡಿಯೋ ಹೇಳ್ತೀನಿ, ನೆಕ್ಸ್ಟ್ ವೀಡಿಯೋಲಿ ಅದು ಬರುತ್ತೆ. ಸೊ ಆಲ್ the best ಎಲ್ಲರಿಗೂ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಬೇಕು ನಮ್ಮ ಜನ, ಯುವಕರು, ಯುವ ರೈತರು. ನಿಮಗೋಸ್ಕರನೇ ಇದು ಮಾಡ್ತಾ ಇರೋದು. ಅಪ್ಪ ಹಾಕಿದ ಆಲದ ಮರ ಅಂತ ಹಳೇದೆಲ್ಲ ಮರ್ತಿ ಬಿಟ್ಟಾಕನ, ಅಲ್ಲೇ ನೇಣಾಕೊಳೋದು ಬೇಡ. ನಾನು ಗ್ಯಾರಂಟಿ ಕೊಡ್ತಾಯಿದ್ದೀನಿ, ಪ್ರತಿಯೊಂದು ಡೀಟೇಲಾಗಿ ಮಾಡ್ತಾ ಇರೋದು ಏನಕ್ಕೆ ಅಂದರೆ ನಮ್ಮ ಯುವಕರು ನೆಕ್ಸ್ಟ್ ಜನ್ರೇಷನ್ ಬದುಕಬೇಕು. ಕಷ್ಟಪಟ್ಟು ಬೆಂಗಳೂರಲ್ಲಿ ಕೆಲಸ ಮಾಡ್ತಿರೋಲ್ಲ ವಾಪಸ್ ಬರಬೇಕು ಅಗ್ರಿಕಲ್ಚರ್ಗೆ. ಯಾಕೆ ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕಷ್ಟ ಪಡ್ತಾ ಇದ್ದೀರಾ ತುಂಬ. ಲಕ್ಷ ಲಕ್ಷ ನಿಮ್ಮ ಊರಲ್ಲೇ ದುಡಿಬೋದು, ನಿಮ್ಮ ಮನೆಯಲ್ಲೇ ದುಡಿಬೋದು. ಬೆಳಿಗ್ಗೆ ಏಳು ಗಂಟೆಗೆ ಬಂದರೆ ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಇರಿ ಸಾಕು. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಗ್ಯಾರಂಟಿ ಕೊಡ್ತೀನಿ, ಮಾಡಿ ಮಾಡಿ.
ಪ್ರತಿಯೊಂದು ಸ್ಟೆಪ್ಪು ಡೀಟೇಲಾಗಿ ತೋರಿಸ್ತೀನಿ, ತುಂಬ ಈಸಿ, ಯಾರ ಮಾತು ಕೇಳಬೇಡಿ. ಒಂದು ವರ್ಷ ಇದು ಹೋರಾಟ ಮಾಡೋಣ. ಒಂದು ಎಕರೆ ಒಂದು ವರ್ಷ ನೀವು ಸಕ್ಸಸ್ ಆಗಿ ಬೆಳೆದ ಮೇಲೆ ಐದು ಎಕರೆ ಮಾಡಿ, ಹತ್ತು ಎಕರೆ ಮಾಡಿ ಕೋಟಿಗಟ್ಟಲೆ ದುಡಿಬೋದು. ಬಾಳೆಗೆ ಒಳ್ಳೆ ಡಿಮ್ಯಾಂಡ್ ಇದೆ, ಯಾವತ್ತೂ ರೇಟು ಕಮ್ಮಿ ಆಗಲ್ಲ. ಇವತ್ತು ಆಗಸ್ಟ್ ಹತ್ತೊಂಬತ್ತು, ಸಕ್ಕ ಎಂಬತ್ತೈದು ರೂಪಾಯಿ ಇದೆ ರೇಟು. ಸೊ ಇನ್ನು ನೆಕ್ಸ್ಟು ಹಬ್ಬಕ್ಕೆ, ಇವಾಗ ಮೊನ್ನೆ ಹಬ್ಬಕ್ಕೆ ಜಾಸ್ತಿ ಇತ್ತು, ತಿರ್ಗಾ ಕಮ್ಮಿ ಆಗಿದೆ. ನೂರು ರೂಪಾಯಿ ತನಕ ಹೋಗುತ್ತೆ ವೀಕ್ಷಕರೇ, ಚಾಲೆಂಜ್ ಮಾಡ್ತೀನಿ. ಹೋದ ವರ್ಷ ನೂರ ಏಳು ರೂಪಾಯಿ ನಮ್ಮದೇ ಹೋಗಿದ್ದಿದ್ದು. ದಿಲೀಪ್ ಅವ್ರ ವೀಡಿಯೋ ನೋಡಿದ್ದೀರಾ ಅಲ್ವಾ? ನೂರ ಏಳು ರೂಪಾಯಿ ಕೆ ಜಿ ಯಾರಿಗುಂಟು ಯಾರಿಗಿಲ್ಲ. ಕೊಳ್ಳೇಗಾಲ ದಿಲೀಪ್ ಅವ್ರ ವೀಡಿಯೋ ನೋಡಬೇಕಂದ್ರೆ ಇಲ್ಲಿ ಬರುತ್ತೆ, ಕ್ಲಿಕ್ ಮಾಡಿ. ಆಕ್ಷನ್ನಲ್ಲಿ ಆಕ್ಷನ್ ಹಾಕಿರೋ ವೀಡಿಯೋ ಮಾಡಿದ್ದೀರಿ, ಪ್ರತಿಯೊಬ್ರಿಗೂ ಡೀಟೇಲ್ ಹೇಳ್ಕೊಡ್ತೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು, ಫಸ್ಟ್ ಕ್ಲಾಸಾಗಿ ಬಂದಿದೆ. ನೀವು ಮಾಡ್ತಾಯಿದ್ದೀರಾ, ಮಾಡಿ, ಜೊತೇಲಿ ಬೆಳೆಯೋಣ. Thank you very much.